ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ಕೆಲವು ದಿವಸಗಳಿಂದ ಕೇಳ್ತಾ ಇದ್ದೀರಾ, ಆಂಜನೇಯ ವಿದ್ಯೆ ಕೊಡಿ, ಆಂಜನೇಯ ಯಾವ ರೀತಿ ನಾವು ಅದನ್ನು ಸಿದ್ಧಿ ಮಾಡ್ಕೋಬೇಕು, ಮತ್ತು ಅದು ನಮಗೆ ಕೆಲವೊಂದು ಕೆಲಸಗಳಿಗೆ ನಾವು ವಿದ್ಯೆ ಕಲಿಬೇಕಾದ್ರೆ ಆಂಜನೇಯಿಂದ ಅಥವಾ ಗಣೇಶಂದು ಕಲಿಬೇಕಾ, ಯಾವ ದೇವ್ರನ್ನ ನಾವು ಸಿದ್ಧಿ ಮಾಡಿಕೊಂಡ್ರೆ ನಾವು ಬೇಗ ವಿದ್ಯೆ ಕಲಿಯೋಕ್ಕಾಗುತ್ತೆ ಅಂತ ಭಾಳ ಸಾಕಷ್ಟು ಜನ ನಮ್ಮ ವೀಕ್ಷಕರು ನೀವು ಕೇಳ್ತಾ ಇದ್ದೀರಾ. ಇವತ್ತು ಅದಕ್ಕಾಗಿ ನಿಮಗೊಂದು ಆಂಜನೇಯನ ಒಂದು ಮಂತ್ರ, ನಿಮ್ಮ ವಿದ್ಯೆ ಪಾಂಡಿತ್ಯಕ್ಕೆಲ್ಲ ಆಂಜನೇಯನ ಒಂದು ಮಂತ್ರ ಅಂತ ಅಂದ್ಬಿಟ್ಟು ನಾನು ಹುಡುಕಿ ನಿಮಗಾಗಿ ತಂದಿದ್ದೀನಿ. ಇದನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡೋಣ. ಯಾಕೆಂದರೆ ಬರೀ ಒಂದು ನೀವು ಮಂತ್ರ, ಕೆಲವರು ಬರೀ ಮಂತ್ರ ಹೇಳ್ಕೊಳ್ತಾ ಇರ್ತೀರ, ಆ ಮಂತ್ರದಿಂದ ಒಂದೇ ಸಾಧ್ಯ ಆಗಲ್ಲ. ಅದಕ್ಕೆ ಕೆಲವೊಂದು ಬೇರೆ ಬೇರೆ ರೀತಿ ವ್ಯವಸ್ಥೆಗಳು ಕೂಡ ಬೇಕಾಗುತ್ತೆ. ಕೆಲವೊಂದು ಫೋಟೋ ಇಟ್ಕೊಂಡು, ಕೆಲವೊಂದು ತಿಲಕ ಇಟ್ಕೊಂಡು ಒಂದು ಕನೆಕ್ಷನ್ ಆಗಬೇಕು ಅಂತಂದರೆ ನಮ್ಮ ಅವ್ರಿಗೂ ನಮಗೂ ಒಂದು ಗಣ ಗಣೇಶ ಆಗಲಿ ಅಥವಾ ಆಂಜನೇಯ ಆಗಲಿ, ಕಾಳಿ ಆಗಲಿ, ಭೈರವರಾಗಲಿ ನಾವು ಇಟ್ಕೊಂಡು ನಾವು ಪೂಜೆ ಮಾಡ್ತೀವಿ ಅಂತಂದರೆ ಮಂತ್ರ ಹೇಳಿದಾಗ ಅವರಿಗೆ ಒಂದು ಬೊಟ್ಟಿಡಬೇಕು. ಅಂದರೆ ಒಂದು ತಿಲಕ, ತಿಲಕ ಅಂದರೆ ವಶೀಕರಣ, ಅದು ತಿಲಕ ನಾವು ಕೆಲವೊಂದು ತಯಾರು ಮಾಡ್ಕೋಬೇಕು. ಅದನ್ನು ನಾನು ಕೆಲವೊಂದು ವೀಡಿಯೋದಲ್ಲಿ ಕೊಟ್ಟಿದ್ದೀನಿ. ನಾನು ಮೊನ್ನೆ ನಾನು ಈಗ ಒಂದು ಕೆಲವೊಂದು ದಿವಸಗಳ ಹಿಂದೆ ನಾನೊಂದು ವೀಡಿಯೋ ಮಾಡಿದ್ದೆ, ಭೈರವರ ದಿವ್ಯ ದೃಷ್ಟಿಗೆ ಅಂತಂದ್ಬಿಟ್ಟು. ಆ ರೀತಿ ಒಂದು ರೀತಿ ಬರುತ್ತೆ. ಆ ರೀತಿ ನೀವು ಮಾಡಿಕೊಂಡು ತಿಲಕಗಳನ್ನ ಇಟ್ಕೊಂಡು ಮತ್ತು ಆ ಫೋಟೋಗೂ ಕೂಡ, ಅಥವಾ ನೀವು ಫೋಟೋ ಇಟ್ಕೊಳ್ತೀರೋ, ವಿಗ್ರಹ ಇಟ್ಕೊಳ್ತೀರೋ, ಏನು ಇಟ್ಕೊಳ್ತೀರೋ ಅದಕ್ಕೆ ಒಂದು ಇಟ್ಟು ತದ ಅದೇ ಇದರೊಳಗಡೆ ನೀವು ಕೂಡ ಹಣೆಯಲ್ಲಿ ಇಟ್ಕೊಂಡು ಆ ರೀತಿ ಒಂದು ಆ ಒಂದು ಈ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡಾಗ ಆವಾಗ ನಿಮಗೆ ಒಂದು ಆ ದೇವ್ರುಗಳು ಯಾವುದು ಆಗ್ಬೋದು, ನಾನು ಹೇಳ್ದಂಗೆ ಗಣೇಶ, ಆಂಜನೇಯ ಅಥವಾ ಯಾವುದಾದ್ರು ಆಗ್ಬೋದು, ಅದು ನಿಮಗೆ ಒಂದು ಸಿದ್ಧಿ ಆಗುತ್ತೆ. ಅದೇ ರೀತಿ ಇಲ್ಲಿ ನಾನು ಕೊಟ್ಟಿದ್ದೀನಿ, ಈ ಮಂತ್ರ ನಿಮಗೆ ಕೊಟ್ಟಿದ್ದೀನಿ. ಈ ಆಂಜನೇಯನ ಪೂ ಪೂಜೆ ಮಾಡಬೇಕಾದ್ರೆ ನೀವು ತುಪ್ಪದ ದೀಪ ಹಚ್ಚಬೇಕಾಗುತ್ತೆ. ದಿನಕ್ಕೆ ನೂರ ಎಂಟರಂತೆ ಎಂಟು ದಿನಗಳ ಕಾಲ ಇದನ್ನು ಜಪ ಮಾಡಬೇಕು. ಎಂಟು ದಿನ ನೂರ ಎಂಟು ಅಂದರೆ ನೂರ ಎಂಟು, ಬರೀ ಎಂಟು ದಿನ ಇದನ್ನು ನೀವು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೊಂಡು ಜಪ ಮಾಡ್ಕೊಂಡು ಆದಮೇಲೆ ನೀವು ಅಂದರೆ ಅದು ಒಂದು ದೀಪ ಇಟ್ಕೊಂಡು ಸಿದ್ಧಿ ಮಾಡ್ಕೋಬೇಕು. ಒಂದು ದೀಪ ಹಚ್ಚಿ ಅಂದರೆ ತುಪ್ಪದ ದೀಪ ಒಂದು ಹಚ್ಚಿಕ್ಬೇಕು. ಹಚ್ಚಿಕ್ಬಿಟ್ಟು ಅದ್ರ ಮುಂದೆ ನೀವು ಈ ರೀತಿ ಒಂದು ಆಂಜನೇಯನ ಫೋಟೋನೋ ವಿಗ್ರಹನೋ ನಿಮ್ಗೆ ಯಾವುದು ಸಿಗುತ್ತೋ ಅದನ್ನು ಇಟ್ಕೊಂಡು ನೀವು ಈ ಮಂತ್ರನ ಜಪ ಮಾಡ್ತಾಯಿದ್ರೆ, ಇದು ಭಾಳ ದಿವಸ ಇಲ್ಲ ನೋಡಿ, ಬರೀ ಎಂಟೇ ದಿವಸ ನಿಮಗೆ ಆಂಜನೇಯನ ಒಂದು ಪಾಂಡಿತ್ಯ ಏನು ಅಂತ ಗೊತ್ತಾಗುತ್ತೆ. ನಿಮಗೂ ಕೂಡ ಆಂಜನೇಯನ ಒಂದು ಶಕ್ತಿ ಅನ್ನೋದು ಅಥವಾ ವಿದ್ಯೆ ಅನ್ನೋದು ನಿಮಗೆ ಸೇರುತ್ತೆ. ಇದಕ್ಕೆ ನೀವೇನು ಹಾಕ್ಬೇಕಪ್ಪ, ದೀಪ ಇಟ್ಕೊಳ್ತೀರಾ. ದೀಪ ಇಟ್ಕೊಂಡು ಆದಮೇಲೆ ಅವ್ರಿಗೆ ಒಂದು ನೀವು ಮೊಸರನ್ನ ಇಟ್ಕೋಬೇಕು. ಮೊಸರು ಅನ್ನಕ್ಕೆ ಒಂದು ನೂರ ಎಂಟು ಸಾರಿ ಹೋಮ ಮಾಡಿ.
ನೂರ ಎಂಟು ಬಾರಿ ಅಂದರೆ ನೂರ ಎಂಟು ಮಂತ್ರ ಹೇಳ್ಕೊಂಡು ಹೋಮ ಮಾಡಿದಾಗ ನಿಮಗೆ ಒಂದು ವಿದ್ಯೆ ಅನ್ನೋದು ಆ ವಿ ಸುಲಭವಾಗಿ ಮೈಗೂಡುತ್ತೆ. ಅಂದರೆ ಯಾವುದು ಒಂದು ಆಂಜನೇಯನ ಈ ಮಂತ್ರ ನಾನು ಕೊಟ್ಟಿರೋದು ನಿಮಗೆ ಸುಲಭವಾಗಿ ಮೈ ಹತ್ತುತ್ತೆ ನಿಮಗೆ, ಅಂದರೆ ದೇಹದಲ್ಲಿ ಸಿದ್ಧಿ ಆಗುತ್ತೆ. ಈ ಒಂದು ವಿದ್ಯೆಯಲ್ಲಿ ಕೂಡ ನಿಮಗೆ ಪಾಂಡಿತ್ಯ ಅನ್ನೋದು ಕೂಡ ಒಂದು ಅಪರೂಪವಾಗಿ ಎಲ್ಲರಿಗೂ ಸಿಕ್ಕಲ್ಲ. ಇದು ಸಾಮಾನ್ಯವಾಗಿ ಈ ಸಿದ್ಧಿ ಮಾಡಿಕೊಂಡಾಗ ಆಂಜನೇಯ ಭಾಳ ಬೇಗ ಒಲಿತಾನೆ. ಅದೇ ರೀತಿ ಇನ್ನೂ ಇದಕ್ಕೆ ಸಾಕಷ್ಟಿದೆ. ಇದು ನೀವು ಮಾಡ್ಕೊಂಡಾದ್ಮೇಲೆ ಯಾವ್ದಾದ್ರು ಕೆಲಸ ಮಾಡ್ಬೋದು, ಬೇಗ ಸಿದ್ಧಿ ಆಗುತ್ತೆ. ಈಗ ಒಂದು ಉದಾಹರಣೆಗೆ ಏನಪ್ಪ ಅಂತ, ಇದೇ ಮಂತ್ರನ ನೂರ ಎಂಟು ಸಾರಿ ಒಂದು ಹೇಳ್ಕೊಳ್ತಾ ನೀವು ಮಾಲೆ ಹೇಳ್ತಾ ಈ ಉತ್ತರಾಣಿ ಕಡ್ಡಿಗಳು ಅಂತ ಹೇಳ್ತೀವಿ. ಉತ್ತರೇಣಿ ಅಂತಾರೆ, ಉತ್ತರಾಣಿ ಅಂತಾರೆ, ಅದು ನಿಮ್ಮ ಕಡೆ ಏನೇನು ಹೇಳ್ತಾರೋ ಆ ರೀತಿ ತಿಳ್ಕೊಳ್ಳಿ, ಉತ್ತರೇಣಿ ಅಂತ ಹೇಳ್ತಾರೆ. ಈ ಉತ್ತರೇಣಿ ಕಡ್ಡಿಗಳಿಂದ ಹೋಮ ಮಾಡಿದಾಗ ಆ ಒಂದು ಏನು ಒಂದು ರಕ್ಷೆ ಬರುತ್ತಲ್ವ, ಆ ರಕ್ಷೆ ತಗೊಂಡು ಈ ಜೋಡ ಯಾರಿಗಾರು ಬಿಟ್ಟು ಬಿಟ್ಟು ಬರ್ತಾ ಇರೋ ಅಂಥವ್ರು ಕೂಡ ಅದನ್ನು ಅವರು ಕೊಟ್ಟಾಗ ಅವ್ರ ಜೋಡ ಕೂಡ ಕಮ್ಮಿ ಆಗುತ್ತೆ. ಅದೇ ರೀತಿ ಈ ಮೇಲಿನ ಮಂತ್ರದಿಂದನೇ ಒಂದು ಈ ಒಂದು ಉತ್ತರಣಿ ಕಡ್ಡ ಅಥ ಅಥವಾ ಒಂದು ಪವಮಾನ ಹೋಮ ಮಾಡಿದಾಗ ಈ ಒಂದು ಎಳ್ಳು, ಕಪ್ಪು ಎಳ್ಳನ್ನ ಹೋಮ ಮಾಡಿ ಆ ರಕ್ಷಣೆ ಕೂಡ ಕೊಟ್ಟು ಆ ಒಂದು ಆ ರಕ್ಷೆ ಅದರೊಳಗೆ ಏನು ಬರುತ್ತೆ ಅಂದರೆ ಭಸ್ಮ, ನೀವು ಹೋಮ ಮಾಡಿದಂಥ ಅದರಲ್ಲಿ ಬರುತ್ತಲ್ಲ ಆ ಒಂದು ರಕ್ಷಾ ಅಂತ ಅದನ್ನು ಹೇಳ್ತಾರೆ. ಅದು ಹೋಮ ಮಾಡಾದಮೇಲೆ ರಕ್ಷಾ ಆಗುತ್ತೆ ಅದು. ಅದನ್ನು ತಿಲ ಎಣ್ಣೆ ಅಂತಂದರೆ ನಿಮಗೆ ಗೊತ್ತಲ್ವಾ, ಎಳ್ಳಿನ ಎಣ್ಣೆ, ಅದರಲ್ಲಿ ಅದನ್ನೆಲ್ಲ ಸ್ವಲ್ಪ ಹಾಕಿಬಿಟ್ಟು ಅವ್ರಿಗೆ ಯಾರಿಗೆ ಒಂದು ಕ್ಷುದ್ರ ದೇವತೆಗಳಿರ್ಬೋದು ಅಥವಾ ಚೌಡಿಗಳಿರ್ಬೋದು ಅಥವಾ ಒಂದು ಭೂತ ಪ್ರೇತಗಳಿರ್ಬೋದು, ಯಾವುದಾದ್ರು ದೇಹದಲ್ಲಿ ಇರೋ ಅಂಥವ್ರಿಗೆ ಅವ್ರಿಗೆ ಹಚ್ಚಿದಾಗ ಇದು ತಕ್ಷಣಕ್ಕೆ ಆ ದುಷ್ಟ ಶಕ್ತಿಗಳೆಲ್ಲ ದೂರ ಆಗುತ್ತವೆ. ಮಾಟ ಮಂತ್ರದಿಂದ ಪ್ರಯೋಗ ಆದವರು ಕೂಡ ಇದನ್ನು ಈ ಒಂದು ಇಟ್ಕೊಳ್ತಾ ಬರ್ತಾರೆ, ಹಣೆಯಲ್ಲಿ ಒಂದು ಭ್ರೂ ಮಧ್ಯದಲ್ಲಿ ಇಡ್ತಾ ಬಂದಾಗ ಅವ್ರಿಗೂ ಕೂಡ ಈ ಕ್ಷುದ್ರ ಶ ದೇವತೆಗಳು ಏನು ಅವರು ಕಳಿಸಿರ್ತಾರೆ, ಕೆಲವೊಂದು ಇಂಥವ್ರನ್ನ ಇಂಥ ಮಾಡು ನೀನು ಅಂತ ಕಳಿಸಿರ್ತಾರೆ ದುಷ್ಟ ಶಕ್ತಿಗಳನ್ನ, ಅದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಇನ್ನೂ ಇದು ಸಾಕಷ್ಟು ಕೆಲಸಕ್ಕೆ ಬರುತ್ತೆ. ಈ ಒಂದು ಆಂಜನೇಯ ಮಂತ್ರನ ನೀವು ಬೇಗ ಸಿದ್ಧಿ ಮಾಡಿಕೊಂಡ್ರೆ ಸಾಕಷ್ಟು ಕೆಲಸ ಕೂಡ ಬರುತ್ತೆ. ಬೇರೆ ರೀತಿ ಮತ್ತು ಅಂಜನ ಕೂಡ ತಯಾರು ಮಾಡಿಕೊಂಡು ಈ ಮಂತ್ರ ಜೊತೆಗೆ ಇನ್ನೂ ಒಂದು ಮಂತ್ರ ಬರುತ್ತೆ, ಅದನ್ನು ಹೇಳ್ಕೊಂಡಾಗ ಇನ್ನೂ ಭಾಳ ಸಿದ್ಧಿ ಆಗುತ್ತೆ. ಆಂಜನೇಯ ಆಂಜನೇಯ ಅಂದರೆ ಅಂಜನ ಅಂದ್ರೇ ಆಂಜನೇಯ, ಹಾಗಾಗಿ ಅಂಜನಾದೇವಿ ಅಥವಾ ಆಂಜನೇಯ ಈ ರೀತಿ ಬರುತ್ತೆ. ಆ ಅಂಜನ ನೀವು ಇಟ್ಕೊಳ್ತಾ ಬಂದಾಗ ನಿಮಗೂ ಕೂಡ ಒಂದು ಶಕ್ತಿ ಅನ್ನೋದು ಬರುತ್ತೆ, ಕಣ್ಣಲ್ಲಿ ಪವರ್ ಬರುತ್ತೆ. ಮತ್ತು ಒಂದು ಶಕ್ತಿ ನಿಮ್ಗೆ ಯಾರಾದ್ರು ಏನಾದ್ರು ಕೇಳಿದ್ರು ಅಂದರೆ ತಕ್ಷಣಕ್ಕೆ ಹಿಂಗೆ ಆಗಿದೆ ಅಂತ ಹೇಳೋ ಒಂದು ಶಕ್ತಿ. ಅವಾಗೇನಾಗುತ್ತೆ ನಿಮಗೆ ಆ ಒಂದು ಆ ಮಂತ್ರ ಹೇಳಿ ಹೇಳಿ ನಿಮಗೆ ಆ ವಾಕ್ಸಿದ್ಧಿ ಅಂತ ಆಗ್ಬಿಟ್ಟಿರುತ್ತೆ. ಆ ವಾಕ್ಸಿದ್ಧಿ ಆದಾಗ ನೀವು ಅವ್ರು ನೀವೇನೇ ಹೇಳಿದ್ರು ಅದು ಸತ್ಯ ಆಗುತ್ತೆ, ಆ ರೀತಿ ಬರುತ್ತೆ. ಇದು ಆಂಜನೇಯನ ಒಂದು ನಿಮ್ಮ ವಿದ್ಯೆ ಪಾಂಡಿತ್ಯ ಕಲಿಬೇಕು ಅಂದರೆ ಮೊದಲು ನೀವು ಈ ಆಂಜನೇಯನ ಮಂತ್ರ ಸಿದ್ಧಿ ಮಾಡ್ಕೋಬೇಕು. ಯಾಕಂದರೆ ಸಾಕಷ್ಟು ಕೇಳ್ತಿರ್ತಾರೆ, ನಾನು ಮಂತ್ರ ಇಷ್ಟು ವರ್ಷದಿಂದ ಹೇಳ್ತಾ ಇದ್ದೀನಿ, ಅಷ್ಟು ವರ್ಷದಿಂದ ಹೇಳ್ತಾ ಇದ್ದೀನಿ, ಆದರೂ ಅದು ನಮಗೇನು ವರ್ಕ್ ಆಗ್ತಾ ಇಲ್ಲ, ಏನೂ ಸಿದ್ಧಿ ಆಗ್ತಿಲ್ಲ. ನನಗೆ ಮೊನ್ನೆ ಈಗ ಒಂದು ಸ್ವಲ್ಪ ದಿವಸದಲ್ಲಿ ಒಬ್ಬರು ಫೋನ್ ಮಾಡಿದರು, ನಾನು ಒಂದು ಚೌಡಿಗೆ ಅಂತ ಕೊಟ್ಟಿದ್ದಾರೆ, ಆ ಚೌಡಿಗೆ ಕೊಟ್ಟಿದ್ದಾರೆ, ಆ ಚೌಡಿ ಏನೂ ಕೆಲಸ ಮಾಡ್ತಾಯಿಲ್ಲ, ಎಂಟು ತಿಂಗಳು ಹತ್ತು ತಿಂಗಳು ಆಗಿದೆ, ಏನೂ ಇಲ್ಲ, ಸುಮ್ಮನೆ ಬಲಿ ಮೇಲೆ ಬಲಿ ಕೊಡ್ತಾನೇ ಇದ್ದೀನಿ, ಆದರೂ ಏನೂ ಆಗ್ತಾಯಿಲ್ಲ. ಅವರು ಸುಮಾರು ಬಲಿ ಅಂದರೆ ನಾವು ತಿಳ್ಕೊಂಡಂಗೆ ಕುರಿ ಮೇ ಕೋಳಿ ಗೀಳಿ ಅಲ್ಲ, ಅವ್ರು ಕೊಟ್ಟರು ಮೇಕೆನೇ ಕುರಿನೇ ಕೊಡ್ತಾ ಇದ್ದಾರಂತೆ. ಸುಮಾರು ಕೊಟ್ಟಿದ್ದೀನಿ, ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಕೊಡ್ತಾ ಇರ್ತೀನಿ, ಆದರೂ ಏನೂ ಅದು ಇಷ್ಟು ಕೆಲಸ ಮಾಡ್ತಾಯಿಲ್ಲ ನಮಗೆ ಅಂತ ಹೇಳಿದರು. ನೋಡಿ, ಈ ರೀತಿ ಎಲ್ಲ ಆದಾಗ ಅದು ಮಂತ್ರನೇ ಕೊಟ್ಟಿಲ್ಲ ಅವ್ರಿಗೆ, ಬರೀ ಅವರು ಒಂದು ಕಲ್ಲು ಕೊಟ್ಬಿಟ್ಟು ಇಟ್ಕೊಂಡು ಪೂಜೆ ಮಾಡು, ಬಲಿ ಕೊಡು ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ಯಾವ ರೀತಿ ಪಾಪ ಸಿದ್ಧಿ ಆಗಿಲ್ಲ. ಹೇಳ್ತಾ ಇದ್ರು, ಈ ರೀತಿ ಆಗಿದೆಯಮ್ಮ, ನಾನು ಸಿಕ್ಕಾಪಟ್ಟೆ ದುಡ್ಡು ಕೂಡ ಕಳ್ಕೊಂಡಿದ್ದೀನಿ ಅಂತ. ಆ ರೀತಿ ಮೋಸ ಹೋಗಬೇಡಿ. ಮಂತ್ರ ಇಲ್ದಿದ್ದೆ ಯಾವುದೂ ಸಿದ್ಧಿ ಆಗಲ್ಲ. ಮಂತ್ರ ಇಲ್ದ ಮೇಲೆ ಯಾವ ದೇವ್ರನ್ನ ಏನು ಅಂತ ಕರೀತೀರಾ, ಯಾವ ದೇವ್ರಿಗೆ ಅಂತ ಹೆಸರು ಬರುತ್ತೆ ಹೇಳಿ? ಆ ರೀತಿ ಇರುತ್ತೆ. ಆ ರೀತಿ ಹೋಗಿ ನೀವು ಕಳ್ಕೊಳ್ಳೋದ್ಕಿಂತ ಒಂದು ರೀತಿ ಇವೆಲ್ಲ ಹೇಳಿ ನೋಡಿಕೊಂಡು ಸಿದ್ಧಿ ಮಾಡ್ಕೊಳ್ಳಿ. ಒಂದು ಫೋಟೋ ಬೇಕು ಅಥವಾ ವಿಗ್ರಹ ಬೇಕು, ಈ ರೀತಿ ಅದು ಒಂದು ಮಂತ್ರ ಬೇಕು. ಮ ಯಂತ್ರ ಮಂತ್ರ ತಂತ್ರ ಇವಿಲ್ಲ, ಈ ಮೂರು ಇಲ್ಲ ಅಂದರೆ ಏನು ಕೆಲಸನೂ ಆಗಲ್ಲ. ಒಂದನ್ನು ಬಿಟ್ಟು ಒಂದು ಇರೋದಿಲ್ಲ ಇದು, ಆ ರೀತಿ ಇರುತ್ತೆ ಇದು. ಇದೊಂದು ನಿಮಗೆ ಸದುಪಯೋಗ ಪಡಿಸ್ಕೊಳ್ಳಿ. ಇದು ನಿಮಗಾಗೆ ನಾನು ಹುಡುಕಿ ತಂದಿರೋ ಅಂಥದ್ದು. ಸಾಕಷ್ಟು ನನಗೆ ಪಾಪ ಕೇಳ್ತಾನೆ, ಅಲ್ಲಿ ಹೋಗಿ ಇಷ್ಟು ದುಡ್ಡು ಕಳ್ಕೊಂಡ್ವಿ, ಇಲ್ಲೆಷ್ಟು ಹೋಗಿ ದುಡ್ಡು ಕಳ್ಕೊಂಡ್ವಿ ಅಂತ. ಅದಕ್ಕಾಗಿ ನೀವು ಆ ರೀತಿ ಕಳ್ಕೊಳ್ಳೋದು ಬೇಡ. ನಿಮಗಿಲ್ಲೇ ನಾನು ನನ್ನ ಮ ಇದರಲ್ಲೇ ವಿಡಿಯೋದಲ್ಲೇ ನಾನು ಹಾಕ್ತಾ ಇರ್ತೀನಿ. ಅಂದರೆ ಸ್ವಲ್ಪ ನಿಧಾನ ಮಾಡಿ, ನೀವು ಕೇಳಿದ ತಕ್ಷಣ ಹಾಕ್ಲಿಕ್ಕೆ ನನಗೂ ಕಷ್ಟ ಆಗುತ್ತೆ. ನಾನು ನನ್ನ ಕೈ ಯಾವುದು ಜನ ಜಾಸ್ತಿ ಕೇಳ್ತಿರ್ತಾರೆ ಅದನ್ನು ನೋಡಿ ನಾನು ಕೊಡ್ತಾ ಇರ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಿರ್ತೀರೋ ಅವರು ಸಬ್ಸ್ಕ್ರೈಬರ್ ಆಗಿ ನಾನು ಹಾಕಿದ ವಿಡಿಯೋ ತಕ್ಷಣ ನಿಮ್ಮ ಕೈ ಸೇರುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.